ಸಂವಿಧಾನ ಏನು ಅಂತ ಅಂದ್ರೆ ಈ ದೇಶದಲ್ಲಿ ರಾಜ್ಯದಲ್ಲಿ ಅಳಿಯಲಿಕ್ಕೆ ಅಂತ ಪ್ರಯೋಗಕ್ಕೆ ಕನ್ನಡದ ಶಿಕ್ಷಣಕ್ಕೆ ಮತ್ತು ಶಿಕ್ಷಣ ಅಂತ ಸರ್ಕಾರಿ ಉದ್ದೇಶಕ್ಕೆ ಇದೆ. ಸಹಿತ ಬರೆಯುತ್ತೆ ಅಂತ ಜಾತಿಗಳ ಬಗ್ಗೆ ತರುವ ತರಕ್ಕೆ ನಿಲ್ಲಬೇಕು ರೈತರಗೆ ಜವಾಬ್ದೆ ಕೇಂದ್ರದಲ್ಲಿ ಬರಬೇಕು ಅವನ್ನ ಉದ್ಯೋಗ ಸೃಷ್ಟ ಮಾಡಿ ಅದರಿಂದ ಕೊಡು ಏನು ಆಗುತ್ತೆ ಎಸ್ಸಿ ಮತ್ತು ಎಸ್‌ಟಿ 18 ರಲ್ಲಿ ಚಳುವಳಿ ನಡೀತಾ ಇದೆ ಅದು ವರ್ಷ ಇರ್ಬೋದು ಗೋಕಾಕ್ ಸ್ಥಳೀಯರಿಗೆ ಉದ್ಯೋಗಿರ್ಬೋದು ಈ ಎಲ್ಲ ಸಮಸ್ಯೆಗಳನ್ನು ಕುರಿತು ಹೋರಾಟ ನೆರವೇ ಬರ್ತಾ ಇದೆ ಇವತ್ತು ಮೂವತ್ತೈದು ನಲವತ್ತೈವತ್ತು ವರ್ಷಗಳ ಕಾಲ ಬೇಡಿಕೆಗಳನ್ನು ಇಟ್ಟು ಜೈಲೂ ಹೋಗಿದ್ದಾರೆ ಬಹಳಷ್ಟು ಜನ ನಾಯಕರುಗಳು ಬಹಳಷ್ಟು ಜನ ಸತ್ತೋಗಿದ್ದಾರೆ ಬಹಳಷ್ಟು ಜನ ಔಷಧಿ ದಿನ ತೊಂದರೆ ಅನುಭವಿಸ್ತಾ ಇದ್ದಾರೆ ಇಂಥ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ರು ಸಹ ದಲ್ತರ ಸಮಸ್ಯೆ ಇರಲಿ ಹಿಂದೂ ವರ್ಗದ ಸಮಸ್ಯೆ ಇರಲಿ ಮುಸಲ್ಮಾನ ಸಮಸ್ಯೆ ಇರಲಿ ರೈತರ ಸಮಸ್ಯೆ ಇರಲಿ ನಿರುದ್ಯೋಗದ ಸಮಸ್ಯೆ ಇರಲಿ ಪತ್ರಕರ್ತರ ಸಮಸ್ಯೆ ಇರಲಿ ಯಾವ ಕೂಡ ಇದುವರೆಗೂ ಜನ ಬೀದಿಯಲ್ಲಿದ್ದಾರೆ ಬಹುಸಂಖ್ಯಾತ ಮತ್ತು ಪಾರ್ಲಿಮೆಂಟ್ ಆಗಿದ್ದಾರೆ ಹಾಗಾಗಿ ಈ ದೇಶದಲ್ಲಿ ಉಳ್ಳವರು ಅವರಿಗೆ ದುಡ್ಡನ್ನು ಕೊಟ್ಟು ಚುನಾವಣೆ ಗೆಲ್ಲಿಸಿ ಅಧಿಕಾರವನ್ನು ಕೊಟ್ಟಿರ್ತಾರೆ ಬಡವರಿಗೆ ಐನೂರು ಸಾವಿರ ರೂಪಾಯಿ ದುಡ್ಡನ್ನು ಕೊಟ್ಟರು ಖರೀದಿ ಮಾಡಿ ಒಬ್ಬ ಮನುಷ್ಯ ಇಪ್ಪತ್ತೈದು ಕೋಟಿ ಕೊಟ್ಟು ಬಿ ಬಾರ್ನ್ ತರ್ತಾರೆ ಎಪ್ಪತ್ತೈದು ಕೋಟಿ ಕಟ್ಕೊಂಡು ಗೆಲ್ತಾರೆ ಇನ್ನು ಐದು ವರ್ಷದ ಐನೂರು ಕೋಟಿ ಏನು ಬೇಕು ಮಾಡ್ತಾರೆ ಮತ್ತು ಯಾರು ದುಡ್ಡು ಕೊಟ್ಟಾರೆ ಅವ್ರ ಪರವಾದ ಬಜೆಟ್ ಅವ್ರ ಪರವಾದ ಕಾನೂನನ್ನು ಮತ್ತೆ ಜಾರಿ ಮಾಡ್ತಾರೆ ಹಾಗಾಗಿ ಇವತ್ತು ಸಮಸ್ಯೆಗಳು ಸಮಸ್ಯೆ ಆಗಿ ಉಳ್ಕೊಂಡಿದೆ ಆ ಕಾರಣ ಇವತ್ತು ಸುಮಾರು ಒಂದೂವರೆ ವರ್ಷಗಳ ಹಿಂದೆ ಎಲ್ಲ ಸಮಾಜ ಮನಸ್ಸಿನ ಹೋರಾಟಗಾರರು ಇವತ್ತು ಚರ್ಚೆ ಮಾಡಿ ಈ ಕರ್ನಾಟಕ ರಾಜ್ಯಕ್ಕೆ ಏನಾದರೂ ಒಂದು ಪರಿಹಾರವನ್ನು ಕಂಡುಹಿಡಿಯಬೇಕು ಅಂತ ಹೇಳಿಬಿಟ್ಟು ಇವತ್ತು ನಾವು ಎಲ್ಲ ಸಮಸ್ಯೆಗಳ ಚರ್ಚೆ ಮಾಡಿ ಒಂದು ಕಟ್ಟಿಯನ್ನು ಮಾಡಿ ಆ ಕಟ್ಟಿ ಮುಖಾಂತರ ಇವತ್ತು ಜನತಾ ಪ್ರಣಾಳಿಕೆ ಹೊರಗಡೆ ಬಂದಿದೆ ನವ ಕರ್ನಾಟಕ ಆಂದೋಲನ ಹೆಸರಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ ಸುಮಾರು ಎಪ್ಪತ್ತೈದು ಜಿಲ್ಲೆಗಳಲ್ಲಿ ಈಗಾಗಲೇ ಸಭೆ ನಡೆದಿದೆ ಅದಕ್ಕೆ ಒಳ್ಳೆ ಪ್ರಕ್ರಿಯೆ ಕೂಡ ಇದೆ ಅದರಿಂದ ಪದಗಳ ಇವತ್ತು ಒಂದು ಗುಂಡು ಪಿಂಡ ಒಂದು ವಾಚನೀಯ ಮಾಡೋದಕ್ಕೆ ಪ್ರೊಡಕ್ಷನ್ ಮಾಡುವಂತಕ್ಕ ಬೆಳೆ ಒಂದು ರೇಟ್ ಇದೆ ಅದ್ರ ರೈತರು ಬೆಳೀತಕ್ಕಂತ ಬೆಳೆ ಒಂದು ರೇಟ್ ಇಲ್ಲ ಇವತ್ತು ಬೀದಿ ಗುಡಿಸೋರು ಕನ್ನಡ ಕಾರ್ಮಿಕರು ಶ್ರಮಜೀವಿಗಳು ಏನಿದ್ದಾರೆ ಸಮಾನ ಕೆಲಸಕ್ಕೆ ಸಮಾನ ಯೋಜನೆ ಅಂತಕ್ಕಂಥ ಕಾರ್ಮಿಕರು ಅದು ಜಾರಿ ಆಗ್ತಾ ಇದೆ ಕೋಟ್ಯಾವ್ರ ಜನ ಇವತ್ತು ಓದಿದವರು ಉದ್ಯೋಗ ಇಲ್ಲದೆ ಇವತ್ತು ಬೀದಿ ಮೇಲಿದ್ದಾರೆ ಬೆಲೆ ಏರಿಕೆಗಳು ಸಿಕ್ಕಾಪಟ್ಟೆ ಏರಿಸ್ತಾನೆ ಇದ್ದಾರೆ ಬಿಜೆಪಿ ನಾವು ಹದಿನೈದು ಅಧಿಕಾರಿಗಳಂದ್ರೆ ಅದರೇ ಲಕ್ಷ ರೂಪಾಯಿ ನಾವು ಎಲ್ಲ ಹಾಕ್ತೀವಿ ಅಂತ ಹೇಳಿದ್ರು ವರ್ಷ ಎರಡು ಕೋಟಿ ಕೆಲಸ ಕೊಡ್ತೀವಿ ಅಂತ ಹೇಳಿದರು ಆದರೆ ಯಾವುದೂ ಕೂಡ ಇಲ್ಲ ಕಾಂಗ್ರೆಸ್ ಕೂಡ ಎಪ್ಪತ್ತು ಒಂಬತ್ತು ವರ್ಷದಲ್ಲಿ ಜುಳ್ಳ ಆಶ್ವಾಸನೆಯನ್ನು ಕೊಟ್ಟು ಪರಿಶಿಷ್ಟ ಜಾತಿ ವರ್ಗ ಹಿಂದೂ ವರ್ಗ ಧಾರ್ಮಿಕ ಓಟ್ಗಳನ್ನು ತಗೊಂಡ ಹೊರತು ಅವರು ಕೂಡ ಒಂದು ಸ್ವಚ್ಛ ಸಾರ್ವ ತುಂಬಿಯನ್ನು ವರದಿಯನ್ನು ಕೂಡ ಜಾರಿ ಮಾಡಿಲ್ಲ ಮುಸ್ಲಿಮಾನರು ಮತ್ತು ದಲಿತರ ಸಮಸ್ಯೆಗಳು ಬರುತ್ತಿಲ್ಲ ಈ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೈದು ಲಕ್ಷ ಎಕರೆ ಭೂಮಿ ಬಡವರು ಮಾಡ್ತಾವ್ರೆ ಅದಕ್ಕೆ ಪತ್ರ ಕೂಡ ಬಂದಿಲ್ಲ ಕೊಟ್ಟಿಲ್ಲ ಯಾವುದೇ ಸರ್ಕಾರ ಅದೇ ಥರ ಹತ್ತು ಲಕ್ಷ ಮನೆಗೆ ನೈಂಟಿ ಫೋರ್ ಸಿ ಮತ್ತು ಸಿ ಸಿ ಕೊಡಬೇಕು ಆ ಪತ್ರ ಕೂಡ ಕೊಟ್ಟಿಲ್ಲ ಇವತ್ತು ಯಾವುದೇ ಪೊಲೀಸ್ ಸ್ಟೇಷನ್ಗೆ ಬಡ ಹೋಗೋಕ್ಕಾಗಲ್ಲ ತಾಲೂಕು ಡಿ ಸಿ ಅಲ್ಲಿ ಹೋಗಕ್ಕಾಗಲ್ಲ ಯಾಕಂದ್ರೆ ಒಬ್ಬೊಬ್ಬ ತಾಲೂಕು ಡಿ ಸಿ ಎ ಸಿಗಳು ಹತ್ತು ಕೋಟಿ ಕೊಡ್ತಾರೆ ಡಿ ಡೀಸಿಲ್ ಇಪ್ಪತ್ತ ಎ ಸಿಗಳು ಇಪ್ಪತ್ತೈದು ಕೊಡ್ತಾರೆ ಡಿ ಸಿ ಐವತ್ತು ಕೋಟಿ ಕೊಡ್ತಾರೆ ಎಲ್ಲ ಸಮಸ್ಯೆಗೆ ಪರಿಹಾರ ಏನಪ್ಪಾ ಅಂತ ಹೇಳಿದ್ರೆ ಬರೀ ಇವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟು ಎರಡು ರೂಪಾಯಿ ಎರಡು ಸಾವಿರ ರೂಪಾಯಿನ ಕೊಟ್ಟು ಅಕ್ಕಿಯನ್ನು ಕೊಟ್ಟು ಕರೆಂಟ್ ಅನ್ನು ಕೊಟ್ಟು ಬಸ್ ಫ್ರೀ ಕೊಡೋದಲ್ಲ ಮನುಷ್ಯರಿಗೆ ಬೇಕಾಗಿರೋದು ಒಂದು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಆದ್ಮೇಲೆ ಕ್ವಾಲಿಟಿ ಎಜುಕೇಷನ್ ಆದಮೇಲೆ ಮೇಲೆ ಒಂದು ಗೌರ್ಮೆಂಟ್ ಉದ್ಯೋಗ ಅವರ ಹೆಲ್ತು ಅವರಿಗೆ ಬದುಕಕ್ಕೆ ಮಾದರಿ ಮಾಡಿಕೊಳ್ತಿದ್ದಂಥ ಕೆಲಸ ಸರ್ಕಾರಕ್ಕೆ ಬಿಟ್ಟಿದ್ದು ಅದು ಸಂವಿಧಾನ ಆಸೆ ಕೂಡ ಆದರೆ ಈ ಕೆಲಸನ ಭೂಮಿ ಕೂಡ ಕೆಲಸ ಮಾಡ್ತಾ ಇಲ್ಲ ಶೈಲಿ ಕೂಡ ಕೆಲಸ ಮಾಡ್ತಾ ಇಲ್ಲ ಕೋಟ್ಯಾಂಕರ ಕೋಟಿ ಕೆಲಸ ಮಾಡ್ತಿದ್ದ ಬೊಕೇಶನ್ ಕೆಲಸ ಕಾಂಗ್ರೆಸ್ನವರು ಮೂವತ್ತು ವರ್ಷದಲ್ಲಿ ಅರವತ್ತು ಪರ್ಸೆಂಟ್ ಬೊಕೇಶನ್ ಕ್ಲೋಸ್ ಟಿ ಬಿ ಎಚ್ ಎಲ್ ವಾಕ್ಟ್ರಿ ಪ್ರೈವೇಟ್ ಟ್ಯೂಷನ್ಗಳು ಉಕ್ಕಿರ ಫ್ಯಾಕ್ಟ್ರಿ ಅರವತ್ತು ಪರ್ಸೆಂಟ್ ಅವ್ರು ಕೇಳ್ತಾವ್ರೆ ಇನ್ನ ನಲ್ವತ್ ಪರ್ಸೆಂಟ್ ಬೀಜರ್ ತೋರಿಸಿದ್ರೆ ಪೋಸ್ಟ್ ಮಾಡಿದ್ದಾರೆ ಹಿಂಗಾಗಿ ಮುಂದೆ ಎಷ್ಟೇ ಓದಿದ್ರು ಉದ್ಯೋಗ ಸಿಗ್ತಾ ಬೆಲೆ ಬೆಲೆ ಏರಿಕೆಗಳಿಂದ ಮನುಷ್ಯ ಬದಲಕ್ಕೆ ಆಗ್ತಾ ಇಲ್ಲ ಎರಡು ರೂಪಾಯಿ ಕೊಡ್ತೀವಿ ಅಂತಾರೆ ಎರಡು ರೂಪಾಯಿಯನ್ನು ಕೊಟ್ಟು ಕೊಡೋದ್ರ ಹೆಸರಲ್ಲಿ ಪ್ರತಿ ಊರಲ್ಲೂ ಕೂಡ ಲಿಕ್ಕರ್ ಮಾಡ್ತಾರೆ ಆ ಲಿಕ್ಕರ್ಗೆ ಹಣ್ಣಿನಲ್ಲಿ ಐದು ಹಂದಿ ಇದ್ರೆ ಐದು ಹಂದಿಯಲ್ಲೂ ಕೂಡ ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಅಲ್ಲೇ ಐದು ರೂಪಾಯಿ ಕೊಟ್ಟು ಮನೆ ಉಪವಾಸ ಇರ್ತಾರೆ ಇದು ಸರ್ಕಾರದ ಕಾರ್ಯಕ್ರಮಗಳಲ್ಲ ತಳೆದವರು ಬಿ ಜೆ ಪಿನವರು ಕಾಂಗ್ರೆಸ್ ಆಪರೇಷನ್ ಪಾರ್ಟಿ ಇದ್ದಾಗ ಅರವತ್ತು ವರ್ಷ ಲಂಚ ಬಿ ಜೆ ಪಿ ಬಂತಿದ್ರು ಈಗ ಅವ್ರ ಅಧಿಕಾರವನ್ನು ಜನ ಕೊಟ್ಟರೆ ಚೇಂಜ್ ಸೈನ್ ಅಂತ ಈಗ ಬಿ ಜೆ ಪಿ ಕಾಂಗ್ರೆಸ್ ಅವರು ಅರವತ್ತು ಪಾಯಿಂಟ್ ಹಂಚ್ಕೋರು ಅಂತ ಹಿಂಗೆ ಇವ್ರ ಮೇಲೆ ಅವರು ಅವ್ರ ಮೇಲೆ ಇವರೇ ತಂದು ಹೊರತು ಜನ ಸಮಸ್ಯೆಗೆ ಯಾರು ಕೂಡ ಸ್ಪಂದಿಸ್ತಾ ಇಲ್ಲ ನವಕನ್ನಡ ಆಂದೋಲನ ಪಕ್ಷದ ಮುಖ್ಯ ಉದ್ದೇಶ ಇರ್ತಕ್ಕಂಥ ರೈತರು ರೈತರ ಸಮಸ್ಯೆ ಏನಿದೆ ರೈತರ ಸಮಸ್ಯೆಗೆ ಸಂಪೂರ್ಣವಾಗಿ ಶಾಶ್ವತವಾಗಿ ಪರಿಹಾರ ಸಿಗ್ ಅದೇ ರೀತಿ ಇಲ್ಲಿನ ದಲಿತರೇನಿದ್ದಾರೆ ದಲಿತರ ಸಮಸ್ಯೆ ಏನಿದೆ ಆ ಸಮಸ್ಯೆಗೆ ಸಂಪೂರ್ಣವಾಗಿ ಪರಿಹಾರ ಸಿಕ್ಕ ಮಹಿಳೆಯರ ಮೇಲೆ ಅನೇಕ ರೀತಿ ದೌರ್ಜನ್ಯಗಳಿದೆ ಮತ್ತೆ ಅವ್ರದ್ದು ಸಮಸ್ಯೆಗಳು ತುಂಬಾ ಇದೆ ಆ ಸಮಸ್ಯೆಗಳಿಗೆ ಕರ್ನಾಟಕದಲ್ಲಿ ಕಟ್ಟ ಕಡೆಯ ಮಹಿಳೆಗೂ ಸಹ ಅದ್ ಸಮಸ್ಯೆನ ಗುರ್ಸಿ ನ್ಯಾಯ ಕೊಡಬೇಕು ಅದೇ ರೀತಿ ವಿದ್ಯಾರ್ಥಿಗಳಿಗೆ ಸಿಗ್ಬೇಕಾದಂತಹ ಎಲ್ಲಾ ಸೌಲಭ್ಯಗಳನ್ನ ಸಿಗ್ಬೇಕು ಅದೇ ರೀತಿ ಅಲೆಮಾರಿಗಳು ಏನಿದ್ದಾರೆ ಅವ್ರಿಗೂ ಸಂಪೂರ್ಣವಾಗಿ ಎಲ್ಲಾ ರೀತಿಯಿಂದನೂ ಎಲ್ಲಾ ಹಕ್ಕುಗಳನ್ನ ಜರುಗಿಸ್ಕೊಡ್ಬೇಕು ಸೊ ಈ ನವಕರ್ನಾಟಕ ಆಂದೋಲನ ಉದ್ದೇಶ ಮತ್ತೆ ಇದ್ರ ಜೊತೆಯಲ್ಲಿ ಕನ್ನಡ ಭಾಷೆ ಮತ್ತೆ ಕನ್ನಡ ಸಂಸ್ಕೃತಿ ಮತ್ತೆ ಇಲ್ಲಿನ ನದಿಗಳು ಮತ್ತೆ ಇಲ್ಲಿನ ಗಡಿ ಗಡಿ ಭಾಗಗಳು ಸಂಪೂರ್ಣವಾಗಿ ರಕ್ಷಣೆಗೆ ಇಲ್ಲಿತಕ್ಕಂತವ್ರಿಗೆ ಅದೆಲ್ಲಾ ರೀತಿಯಿಂದನೂ ಇದು ಮುಖ್ಯ ಉದ್ದೇಶ